ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯನ್ನು ನೋಡೋಣ. ಗೀತಾ ಧಾರಾವಾಹಿಯಲ್ಲಿ ನಾವು ರುದ್ರಾಪುರದ ಕಾಮಿಡಿ ಪೀಸ್ಗಳು ಅಂತ ಅಂದ್ಕೊಂಡಿದ್ವಿ. ಆದರೆ ಅವನು ಕಾಮಿಡಿ ಪೀಸ್ ಅಲ್ಲ, ಅವನೊಬ್ಬ ರೌಡಿ ಪೊರ್ಕಿ. ಅವನು ಅವ್ನು ಪ್ರೀತಿಸಿದ ಹುಡುಗಿನ ಎತ್ತಾಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಹಿಂದಿನಿಂದ ವಿಜಿ ಬಂದು ಅವನ ತಲೆ ಕೂದಲು ಹಿಡ್ಕೊಂಡು ಹಿಡಿದು ನಿಲ್ಲಿಸ್ತಾನೆ. ಇನ್ನೊಂದು ಕಡೆಯಿಂದ ಆ ಹುಡುಗಿ ತಂದೆ ಮತ್ತು ಅಕ್ಕನೋ ತಂಗಿನೋ ಅವರಿದ್ದಲ್ಲಿಗೆ ಓಡಿ ಬರ್ತಾ ಇರ್ತಾರೆ. ಆ ಹುಡುಗಿ ತಂದೆ ವಿಜಿ ಆ ರೌಡಿ ಕೂದಲನ್ನು ಹಿಡ್ಕೊಂಡು ನಿಲ್ಲಿಸಿದ್ದನ್ನು ನೋಡಿ ಹೇಳ್ತಾನೆ, ಬಂದ ಬಂದೇ ಬಿಟ್ಟ, ನನ್ನ ಮಗುನ ಕಾಪಾಡೋದಕ್ಕೆ ಬಂದೇ ಬಿಟ್ಟ ಅಂತ ಹೇಳ್ತಾನೆ. ಆವಾಗ ಆ ರೌಡಿ ಹೇಳ್ತಾನೆ, ಏ ಯಾರೋ ನೀನು, ಈ ಬೇರುಂಡನ ಮೈ ಮುಟ್ಟುವಷ್ಟು ಧೈರ್ಯ ಬಂತ ನಿನಗೆ ಅಂತ ಹೇಳ್ತಾನೆ. ಎತ್ತೋ ಕೈ ಎತ್ತಲೋ ಅಂತ ಹೇಳ್ತಾನೆ. ಆವಾಗ ವಿಜಯ್ ಹೇಳ್ತಾನೆ, ಗಂಡಸಿಗೆ ದೇವರು ಯಾಕೆ ಜಾಸ್ತಿ ಶಕ್ತಿ ಕೊಟ್ಟಿರ್ತಾನೆ ಗೊತ್ತಾ? ಹೆಣ್ಮಕ್ಳನ್ನು ಎತ್ತಾಕೊಂಡು ಹೋಗ್ಲಿಕ್ಕಲ್ಲ, ಹೆಣ್ಮಕ್ಳ ಮಾನಶೀಲಗಳನ್ನು ಕಾಪಾಡೋದಕ್ಕೆ ಅಂತ ಹೇಳ್ತಾನೆ. ನೀನು ನೋಡಿದರೆ ಇಷ್ಟು ಜನಗಳ ಮಧ್ಯೆ ಒಂದು ಹೆಣ್ಣನ್ನು ಎತ್ತಾಕೊಂಡು ಹೋಗ್ತಾ ಇದೆಯಲ್ಲ, ಇದನ್ನು ಗಂಡಸ್ತನ ಅಂತಾರ, ಇಳಿಸೋ ಕೆಳಗೆ ಅವಳನ್ನು ಅಂತ ಹೇಳ್ತಾನೆ. ಆವಾಗ ಅವನು ಆ ಹುಡುಗಿನ ಕೆಳಗಿಳಿಸ್ತಾನೆ. ಅವಳು ಅಪ್ಪನ ಹತ್ರ ಓಡಿ ಹೋಗ್ತಾಳೆ. ವಿಜಿ ಆ ರೌಡಿಗಳಿಗೆ ಹೊಡಿತಾನೆ. ಆವಾಗ ಆ ರೌಡಿ ಹೇಳ್ತಾನೆ, ಏ ಅವಳು ನಾನು ಮದುವೆ ಆಗೋ ಹುಡುಗಿ, ಅವಳ ಜೊತೆ ನಾನು ಹೇಗೆ ಬೇಕಾದರೂ ಇರ್ತಾನೆ, ನಾನು ಅವಳ ಹತ್ರ ಹೇಗೆ ಬೇಕಾದರೂ ನಡ್ಕೊಳ್ತೇನೆ ಅಂತ ಹೇಳ್ತಾನೆ. ನೀನು ಯಾವನು ಕೇಳೋದಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ವಿಜಯ್ ಹೇಳ್ತಾನೆ, ನಿನ್ನ ಬದುಕಿಗೆ ಬೆಳಕು ಕೊಡೋಳ್ನೆ ನೀನು ಈ ಥರ ನಡ್ಕೊಳ್ತಾ ಇದೆಯಾ ಅಂದರೆ ಇನ್ನು ಬೇರೆ ಹುಡುಗಿರ ಜೊತೆ ನೀನು ಹೇಗೆ ವರ್ತಿಸಬೇಡ.